ಗಲಾಟೆ ಆದ್ರೂ ಕೂಡ ಕಂಟ್ರೋಲ್ಗೆ ಅಥವಾ 112ಗೆ ಇಂಟಿಮೇಟ್ ಮಾಡಿ ಇಮಿಡಿಯೇಟ್ ಆಗಿ ಬಂದು ನಮ್ಮವರು ಅಟೆಂಡ್ ಮಾಡ್ತಾರೆ. ಸೊ that ಅದು ಬೇರೆ ಸ್ವರೂಪ ಪಡ್ಕೊಳ್ಳೋದು ತಪ್ತದೆ. ಒಟ್ಟಾರೆಯಾಗಿ ಹೇಳ್ಬೇಕಂತ ಹೇಳಿದ್ರೆ ಎಲ್ಲರಿಗೂ ಅವ್ರವ್ರ ಧರ್ಮ ಸಂಸ್ಕೃತಿ ಏನಿದೆ ಅದನ್ನ ಫಾಲೋ ಮಾಡಿ, ಬಟ್ ಅದು ಬೇರೆಯವರ ಧರ್ಮಕ್ಕೆ ಅಥವಾ ಅವರ ಸಂಸ್ಕೃತಿಗೆ ಭಾವನೆಗಳಿಗೆ ಧಕ್ಕೆ ಆಗಬಾರ್ದು. ನಾವೆಲ್ಲರೂ ಭಾರತೀಯರು, ಭಾರತ ದೇಶದಲ್ಲಿ ಇದ್ದೀವಿ, ಭಾರತ ದೇಶದಲ್ಲೇ ಹುಟ್ಟಿದ್ದೀವಿ. ಇಲ್ಲಿನ ಸಂಸ್ಕೃತಿ ಇದಕ್ಕೆ ಬೆಲೆ ಕೊಡ್ಬೇಕನ್ನೋದನ್ನ ಪ್ರತಿಯೊಂದು ತಿಳ್ಕೊಳ್ಬೇಕು. ಇಂಡಿವಿಜುವಲ್ ಸ್ವಾತಂತ್ರ್ಯ, ಪ್ರತಿ ವ್ಯಕ್ತಿಗೂ ಕೂಡ ಅವನದೇ ಆದ ಸ್ವಾತಂತ್ರ್ಯ ಇದೆ. ನಿಮ್ಗೆ ಹೆಂಗಿರ್ಬೇಕು, ಪ್ರತಿಯೊಬ್ಬರಿಗೂ ನಿಮ್ ಸ್ವಾತಂತ್ರ್ಯ ಇದೆ, ಬಟ್ ಸ್ವೇಚ್ಛಾಚಾರ ಆಗ್ಬಾರ್ದು ಅದು ಸ್ವಾತಂತ್ರ್ಯ. ಸೊ ಅದಷ್ಟೇ ನಮ್ಮೆಲ್ಲರ ಇದಾಗಿರ್ತದೆ. ಆವಾಗ ನಿಮ್ಮೆಲ್ಲರಿಂದ ಅದನ್ನಷ್ಟೇ ನಾವು ನೋಡ್ತಾ ಇರ್ತೇವೆ. ಅವತ್ತು ಎಲ್ಲಿ ಕೂಡ ನಮ್ಗೆ ವಿಸರ್ಜನೆ ಪ್ಲೇಸ್ ಇದೆ, ಅಲ್ಲೇ ನಿಗದಿತ ಪ್ಲೇಸ್ಗಳಲ್ಲಿ ವಿಸರ್ಜನೆ ಮಾಡಿ. ನಿಮ್ಗೆ ಏನ್ ರೂಟ್ ಕೊಟ್ಟಿರ್ತೀವಿ ದಯವಿಟ್ಟು ಅದೇ ರೂಟಲ್ಲಿ ಹೋಗ್ಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಆ ರೂಟನ್ನ ಚೇಂಜ್ ಮಾಡಂಗಿಲ್ಲ. ಆ ರೂಟಲ್ಲೇ ಆದ್ರೂ ಕೂಡ ಎಲ್ಲೂ ಸೂಕ್ಷ್ಮ ಪ್ರದೇಶಗಳಲ್ಲಿ ನಿಮ್ಗೆ ಬೇಕಾಬಿಟ್ಟಿ ನೀವು ವರ್ತನೆ ಮಾಡೋ ಹಾಗೆ ಇಲ್ಲ. ಸೊ ಇಷ್ಟೊಂದು ಇಲ್ಲ ಇಲ್ಲ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ ನೀವು ಮಾಡ್ತೀರಾ ಅಂತ ಹೇಳಿ, ನೀವು ಮಾಡಲ್ಲ ಅಂದ್ರೆ ನಾವೇನೋ ಅದನ್ನು ಹೇಳೋದೇ ಇಲ್ಲ. ಹಾಗಾಗಿ ಇಲ್ಲೆಲ್ಲರೂ ಯುವಕರು ಬಂದಿದ್ದೀರಾ, ನೀವೆಲ್ಲರೂ ಬಂದಿರೋದು ನಿಜವಾಗ್ಲೂ ಖುಷಿ. ಬಟ್ ಖುಷಿಯಿಂದ ಹಬ್ಬ ಮಾಡಿ, ಬಟ್ ಅದು ಬೇರೆ ಥರದ್ದು ಯಾವ್ದು ಆಗ್ಬಾರ್ದಂದ್ರೆ ಪೊಲೀಸರು ಏನ್ ಹೇಳ್ತಾರೆ ಅದನ್ನ ನಡ್ಕೊಂಡು ಹೋಗ್ಬಿಡಿ. ಏನಾದ್ರೂ ನಿಮ್ಗೆ ಕನ್ಫ್ಯೂಷನ್ಸ್ ಇದ್ರೆ, ಬೇರೆದೇನಾದ್ರೂ ಸಮಸ್ಯೆ ಇದ್ರೆ ನಮ್ಮವ್ರ ಹತ್ರ ದಯವಿಟ್ಟು ನೀವು ಮಾತಾಡ್.